ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಮ್ಮ ಸಿಸರನ್ನು ನಾವು ಯೂಸ್ ಮಾಡಿ ಯೂಸ್ ಮಾಡಿ ಅದರ ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತಲ್ಲ, ಆ ಶಾರ್ಪ್ನೆಸ್ ಮತ್ತೆ ಬರಬೇಕಂದ್ರೆ ಈ ರೀತಿ ಒಂದು ಗಾಜಿನ ಬಲೆ ತಗೊಳ್ಳಿ. ಈ ರೀತಿ ಗಾಜಿನ ಬಲೆಗೆ ಈ ರೀತಿ ಕತ್ತರಿಸಿರೋ ರೀತಿ ಈ ರೀತಿ ಮಾಡಿ, ಈ ರೀತಿ ಮಾಡೋದ್ರಿಂದ ಅದರ ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರುತ್ತೆ. ತುಂಬ ಈಸಿಯಾಗಿ ನಮಗೆ ಆ ಸಿಸರು ಕಟ್ಟಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಟಿಪ್ ಕೂಡ, ನಾವು ಕಲ್ಲು ಉಪ್ಪಿರುತ್ತಲ್ಲ, ಆ ಕಲ್ಲು ಉಪ್ಪಿನಿಂದನೂ ಈ ರೀತಿ ಒಂದು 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 ನಿಮಿಷ, ಅರ್ಧ ನಿಮಿಷ ಈ ರೀತಿ ನಾವು ಕ್ಲೀನಾಗಿ ಸಿಸರಿಂದ ಕಟ್ ಮಾಡೋ ರೀತಿ ನಾವು ಸಾಲ್ಟಲ್ಲಿ ನಾವು ಯೂಸ್ ಮಾಡಿದ್ರೆ ಶಾರ್ಪ್ನೆಸ್ ಅನ್ನೋದು ಕೂಡ ಬರುತ್ತೆ. ಇದನ್ನು ಕೂಡ ನನಗೂ ಬಲೆದು ತುಂಬ ಇಷ್ಟ ಆಯಿತು, ಇದಂತೂ ತುಂಬಾ ವರ್ಕ್ ಆಗಿದೆ. ಈ ರೀತಿ ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಈಸಿಯಾಗಿ ಕಟ್ ಆಗುತ್ತೆ. ನಾವು ಎಷ್ಟೇ ಲೇಯರ್ಸ್ ಆದರೂ ನಾವು ಈ ರೀತಿ ಮಡಚ್ಬಿಟ್ಟು ನಾವು ಕಟ್ ಮಾಡಿಕೊಂಡ್ರು ಕೂಡ ತುಂಬ ಈಸಿಯಾಗಿ ಕಟ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹೊಸದೇನಾದರೂ ಬಾಕ್ಸ್ ಆಗಿರ್ಬೋದು, ಈ ರೀತಿ ಬೌಲ್ ಆಗಿರ್ಬೋದು, ಪ್ಲೇಟ್ ಆಗಿರ್ಬೋದು ತಗೊಂಡಿರ್ತೀವಿ. ಅದಕ್ಕೆ ಸ್ಟಿಕ್ಕರ್ ಅನ್ನೋದು ಇರುತ್ತಲ್ಲ, ಅದನ್ನು ಈ ರೀತಿ ತೆಗಿಯೋಕೆ ಹೋದರೆ ಅದು ಅರ್ಧಂಬರ್ಧ ಬರುತ್ತೆ, ಇನ್ನು ಅರ್ಧ ಹಾಗೆ ಇರುತ್ತೆ. ಆ ರೀತಿ ಆಗಿರೋ ನಾವು ಸಿಂಪಲ್ ಟಿಪ್ಪನ್ನು ನಾವು ಯೂಸ್ ಮಾಡಿದೆ ಕ್ಲೀನಾಗಿ ಅದು ಸ್ಟಿಕ್ಕರೆಲ್ಲ ಕ್ಲೀನಾಗೆ ಬಂದುಬಿಡುತ್ತೆ, ಗಮ್ ಸಹ ಇರೋದಿಲ್ಲ. ಈ ರೀತಿ ಒಂದು ಸ್ಟೌವನ್ನು ಆನ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಈ ರೀತಿ ಆ ಬೌಲನ್ನು ಈ ರೀತಿ ಇಡಿ. ತುಂಬ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಆ ಸ್ಟಿಕ್ಕರೆಲ್ಲ ಕ್ಲೀನಾಗೆ ಬಂದುಬಿಡ್ತಾ ಇದೆ ಅಂತ ನೀವೇ ನೋಡ್ಬೋದು. ಈಗ ನಾವು ಈಸಿಯಾಗಿ ಆ ಸ್ಟಿಕ್ಕರನ್ನು ತೆಗೆದು ಬಿಡ್ಬೋದು ನೋಡಿ. ಈಗ ಸ್ವಲ್ಪ ಗಮ್ ಅನ್ನೋದಿದೆ, ಆ ಗಮ್ಮನ್ನು ಟಿಶ್ಯೂ ಪೇಪರ್ ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ರೆ ಆ ಗಮ್ಮು ಕೂಡ ಇರೋದಿಲ್ಲ. ಈ ರೀತಿ ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಎಲ್ಲ ಈ ರೀತಿ ಸ್ಟಿಕ್ಕರ್ಸ್ ಇರುವಂಥ ಪ್ಲೇಟ್ಸ್ ಆಗಿರೋದು, ಬಾಕ್ಸ್ ಆಗಿರ್ಬೋದು, ಈ ರೀತಿ ಸಿಂಪಲಾಗಿ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪಟೇಲ ಪ್ಯಾಂಟ್ಸ್ ಇರುತ್ತಲ್ಲ, ಪಟೇಲ ಪ್ಯಾಂಟ್ಸ್ ಆಗಿರ್ಬೋದು, ಸ್ಯಾರಿಗೆ ಹಾಕೊಳ್ಳೋಂಥ ಲಂಗ ಆಗಿರ್ಬೋದು, ಈ ರೀತಿ ಅದಕ್ಕೆ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ ಒಂದೊಂದು ಸರಿ ಈ ರೀತಿ ಒಂದು ಸೈಡ್ ಒಳಗಡೆ ಹೊಟ್ಟೋಗುತ್ತೆ, ಒಂದು ಸೈಡು ಇರುತ್ತೆ. ಮತ್ತು ಅದನ್ನು ತೆಗಿಯೋಕ್ಕೆ ಹೋದರೆ ಬರೋದಿಲ್ಲ. ಮತ್ತು ಫಸ್ಟ್ನಿಂದ ಇದೆಲ್ಲ ತೆಗೆದ್ಬಿಟ್ಟು ಮತ್ತು ಫಸ್ಟ್ನಿಂದ ಹಚ್ಬೇಕು. ಈ ರೀತಿ ತುಂಬ ಲೇಟ್ ಆಗುತ್ತೆ ಅಲ್ಲ. ಈ ರೀತಿ ನಾನು ತೋರಿಸೋ ರೀತಿ ನೀವು ಯೂಸ್ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ನಾವು ಆ ಥ್ರೆಡ್ ಅನ್ನೋದು ತೆಗಿಬೋದು. ಈ ರೀತಿ ನೋಡಿ, ನಾನು ಸಿಸರನ್ನು ಆ ಒಳಗಡೆಗೆ ಇಡ್ತಿದ್ದೀನಿ, ಆ ಹೋಲ್ ಒಳಗಡೆಗೆ. ಈ ರೀತಿ ಕ್ಲೀನಾಗಿ ಆ ಕತ್ರಿ ಇರುತ್ತಲ್ಲ, ಅದನ್ನು ಥ್ರೆಡ್ಡನ್ನು ಈ ರೀತಿ ಕಟ್ ಮಾಡೋ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನಿಧಾನಕ್ಕೆ ನಾವು ಅದನ್ನು ಥ್ರೆಡ್ಡನ್ನು ಎಳ್ಕೊಂಡು ಬಂದರೆ ತುಂಬ ಈಸಿಯಾಗಿ ಆ ಥ್ರೆಡ್ ಅನ್ನೋದು ಬಂದುಬಿಡುತ್ತೆ. ನೋಡಿ, ಈಗ ತೋರಿಸ್ತೀನಿ. ಈ ರೀತಿ ಕ್ಲೀನಾಗಿ ಟೈಟಾಗಿ ಇಟ್ಕೊಳ್ಳಿ ಆ ಕತ್ರಿಯನ್ನು. ಒಳಗಡೆ ಆ ಕತ್ರಿಗೆ ಆ ಥ್ರೆಡ್ಡನ್ನು ಟೈಟಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡ್ರೆ ನೋಡಿ, ತುಂಬ ಈಸಿಯಾಗಿ ಆ ಥ್ರೆಡ್ ಅನ್ನೋದು ಬಂದುಬಿಡುತ್ತೆ. ಮತ್ತು ನಾವು ಫಸ್ಟ್ನಿಂದ ಹಾಕಿ ಮತ್ತು ತೆಗೆಯೋಷ್ಟು ಇರೋದಿಲ್ಲ, ತುಂಬ ಈಸಿಯಾಗೆ ಬಂದುಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿದೆ ಅಂತ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ತೆಗೆದಾದ್ಮೇಲೆ ಈ ರೀತಿ ಲಾಸ್ಟಲ್ಲಿ ಒಂದು ಗಂಟನ್ನು ಹಾಕೊಳ್ಳಿ, ಮತ್ತು ಒಳಗಡೆಗೆ ಹೋಗೋದಿಲ್ಲ. ನೋಡಿದ್ರಲ್ಲ, ನಿಮಗೆ ಸಿಂಪಲ್ ಟಿಪ್ಸ್ ಹೇಗನ್ನಿಸ್ತು? ಸ್ವಲ್ಪ ಅದು ಯೂಸ್ ಆಗಿದ್ದಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹೊಸ್ದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. Thanks for watching.